ಸ್ನೇಹಿತರೆ, ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಸೋನಲ್ ಮೆಂತೋರೆ ಮತ್ತು tarunsudhir ಮಗುವಿನ ಜೊತೆಗಿರುವ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಸ್ಯಾಂಡಲ್ವುಡ್ ಹೊಸ ಸೆಲೆಬ್ರಿಟಿ ಜೋಡಿಗಳಾದ tarunsudhir, ಸೋನಲ್ ಮೆಂತೋರೆ ಎಲ್ಲಿಗೆ ಹನಿಮೂನ್ ಹೋಗ್ತಾರೆ ಎನ್ನುವ ಬಗ್ಗೆ ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿತ್ತು. ಮಾಲ್ಡೀವ್ಸ್ಗೆ ಹೋಗುವುದಾಗಿ ಸಹ ಹೇಳಿದ್ದರು. ಆದರೆ ಇದೀಗ ದುಬೈಗೆ ಹಾರಿದ್ದಾರೆ ಈ ಜೋಡಿಗಳು. ನಿನ್ನೆ ಸೋನಲ್ ಮೆಂತೋರೆ ತರುಣ್ ಕೈ ಹಿಡಿದು ಏರ್ಪೋರ್ಟ್ನಲ್ಲಿ ನಡೆಯುವ ವಿಡಿಯೋ ಪೋಸ್ಟ್ ಮಾಡಿದ್ದರು. ಹನಿಮೂನ್ಗೆ ಹೋಗ್ತಿದ್ದಾರೆ ಅಂದುಕೊಂಡ್ರೆ ಇದೀಗ ಈ ಜೋಡಿ ದುಬೈನಲ್ಲಿ ಐಐಎಫ್ಐ ಉತ್ಸವದ ಭಾಗಿಯಾಗಲು ತೆರಳಿದ್ದು, ಅಲ್ಲಿ ತಮ್ಮ ನೆಂಟಿಷ್ಟರ ಮನೆಗೆ ತೆರಳಿದ್ದಾರೆ. ಇನ್ನು ದುಬೈನಲ್ಲಿ ಸೋನಲ್ ಮತ್ತು ತರುಣ್ ಮುದ್ದಾದ ಮಗುವಿನ ಜೊತೆಗೆ ಫೋಟೋ ತೆಗೆಸಿಕೊಂಡಿದ್ದು, ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಹನಿಮೂನ್ಗೆ ಅಂತ ಹೋದವರು ಕೈಯಲ್ಲಿ ಮಗು ಎಲ್ಲಿಂದ ಬಂತು ಅಂತಾನೂ ಜನ ಪ್ರಶ್ನಿಸುತ್ತಿದ್ದಾರೆ. ಆದರೆ ರಿಯಲ್ ಕಥೆನೇ ಬೇರೆ ಇದೆ. ಸೋನಲ್ ದುಬೈನಲ್ಲಿರುವ ತಮ್ಮ ಕಸಿನ್ ಮನೆಗೆ ತೆರಳಿದ್ದು, ಅವರ ಮಗುವಿನ ಜೊತೆಗೆ ಸಮಯ ಕಳೆದು ಫೋಟೋ ತೆಗೆಸಿಕೊಂಡಿದ್ದಾರೆ. ಸೋನಲ್ ಸಹೋದರಿ ಫೋಟೋ ಶೇರ್ ಮಾಡಿದ್ದು, ಕೈಲೆನ್ಸ್ ಮೊದಲ ಬಾರಿ ಸೋನಲ್ ಮೌಶಿ ಮತ್ತು ತರುಣ್ ಮಾಮನನ್ನ ಭೇಟಿಯಾಗ್ತಿದ್ದಾನೆ ಎಂದು ಬರೆದುಕೊಂಡಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ ನಿರ್ದೇಶಕ ತರುಣ್ ಹಾಗೂ ನಟಿ ಸೋನಲ್ ತಿಂಗಳ ಹಿಂದೆಯಷ್ಟೇ ಅದ್ದೂರಿಯಾಗಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಇವರಿಬ್ಬರದ್ದು ಹಿಂದೂ ಸಂಪ್ರದಾಯದಂತೆ ಮೊದಲಿಗೆ ವಿವಾಹ ನಡೆದಿದ್ದು, ಬಳಿಕ ಸೋನಲ್ ಧರ್ಮವಾದ ಕ್ರಿಶ್ಚಿಯನ್ ವಿಧಿವಿಧಾನದಂತೆ ಮಂಗಳೂರಿನ ಚರ್ಚ್ನಲ್ಲಿ ಕ್ರಿಶ್ಚಿಯನ್ ವೆಡ್ಡಿಂಗ್ ಕೂಡ ನಡೆದಿತ್ತು. ಇನ್ನು ಅಭಿಸಾರಿಕೆ ಸಿನಿಮಾ ಮೂಲಕ kannada ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಸೋನಲ್ ಸದ್ಯಕ್ಕೆ kannada ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಬುದ್ಧಿವಂತ ಟು ಮತ್ತು ಮಾರ್ಗ್ರೆಟ್, ಲವರ್ ಆಫ್ ರಾಮಾಚಾರಿ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಇನ್ನು ಖಳನಟ ಸುಧೀರ್ ಪುತ್ರರಾಗಿರುವ tarunsudhir kannada ಚಿತ್ರರಂಗದಲ್ಲಿ ನಿರ್ದೇಶಕರಾಗಿ ಗುರುತಿಸಿಕೊಂಡಿದ್ದು, ಕನ್ನಡಕ್ಕೆ ಹಿಟ್ ಸಿನಿಮಾಗಳನ್ನು ನೀಡಿದ್ದಾರೆ. ಏನೇ ಆಗಲಿ, ಈ ಜೋಡಿಗೆ ಶುಭ ಹಾರೈಸಿ. ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.